ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಯೇಸು ಕ್ರಿಸ್ತನ ನಾಮದಲ್ಲಿ ಬನ್ನಿರಿ ಪ್ರಿಯರೇ. ಭೂಮಿ ಆಕಾಶಗಳು ಅಳಿದು ಹೋಗುವವು, ಆದರೆ ನನ್ನ ಮಾತುಗಳು ಅಳಿದು ಹೋಗುವುದೇ ಇಲ್ಲ ಎಂದು ಹೇಳಿದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. Mark ನ ಸುವಾರ್ತೆ 13ನೇ ಅಧ್ಯಾಯ 31ನೇ ವಾಕ್ಯ. ಯೇಸು ಹೇಳಿದಂತೆ ಭೂಮಿ ಆಕಾಶ ಅಳಿದು ಹೋಗುತ್ತವೆ ಪ್ರಿಯರೇ, ಆದರೆ ಯೇಸುವಿನ ಮಾತುಗಳು ದೇವರ ಸ್ವರ ಪ್ರಿಯರೇ. ಆತನು ಆಡಿದ ಮಾತುಗಳು ಅಳಿದು ಹೋಗುವುದೇ ಇಲ್ಲ. ಭೂಮಿ ಆಕಾಶ ಅಳಿದು ಹೋಗುತ್ತವೆ, ಹೌದು ಪ್ರಿಯರೇ. ಅಂಥ ಸ್ವರವನ್ನು ನಾವು ಕೇಳಿ ಅಳಿದು ಹೋಗದೆ ಶಾಶ್ವತ ಜೀವನ ನೀಡುವ, ನಿತ್ಯ ಜೀವನ ನೀಡುವ, ಅಮರ ಜೀವನ ನೀಡುವ, ಆನಂದ ಜೀವನ ನೀಡುವ, ಬೆಳಕಿನ ಜೀವನಕ್ಕೆ ನಮ್ಮನ್ನು ಸಿದ್ಧ ಮಾಡಿರುವ, ವಿಶ್ವಾಸಕ್ಕೆ ಕರೆದಿರುವ ಯೇಸು ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ, ಈ ಸಮಯ ನಾವು ಧ್ಯಾನಿಸಲಿರುವಂಥ ದೇವರ ಶಕ್ತಿಯುತ ಜೀವ ನೀಡುವ ಆರೋಗ್ಯದಾಯಕ ಪ್ರೀತಿಯ ದೇವರ ವಾಕ್ಯ ಪ್ರಿಯರೇ, ನೂತನ ಸ್ವರ ಎನ್ನುವ ಅಂಶದಿಂದ ದೇವರ ವಾಕ್ಯವನ್ನು ಧ್ಯಾನಿಸೋಣ ಪ್ರಿಯರೇ. New Voice. ಅದಕ್ಕೆ ಮೊದಲು ಪ್ರಾರ್ಥನೆ ಮಾಡಿಕೊಂಡು ಸಿದ್ಧರಾಗೋಣ ಪ್ರಿಯರೇ. ಪ್ರಾರ್ಥನೆ. ತಂದೆ, ಸರ್ವಶಕ್ತ ದೇವರೇ, ಸರ್ವಶಕ್ತ ಪಿತನೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನುಂಟು ಮಾಡಿದ ಸತ್ಯದೇವರೇ, ದೇವ, ಲೋಕವನ್ನೆಷ್ಟೋ ಹೆಚ್ಚಾಗಿ ಪ್ರೀತಿಸಿ ನಿಮ್ಮ ಏಕಮಾತ್ರ ಪುತ್ರನನ್ನು ಧಾರೆ ಎರೆದಿರಿ. ಆತನಲ್ಲಿ ವಿಶ್ವಾಸವಿಟ್ಟ ಯಾರೊಬ್ಬನೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ನಿಮ್ಮ ಚಿತ್ತ ತಂದೆ. ಹೌದು ದೇವ, ಯಾರೂ ನಾಶವಾಗುವುದು ನಿಮ್ಮ ಚಿತ್ತವಲ್ಲ, ಎಲ್ಲರೂ ರಕ್ಷಣೆ ಹೊಂದಿ ಸತ್ಯದ ಜ್ಞಾನಕ್ಕೆ, ಸಮಗ್ರ ಸತ್ಯಕ್ಕೆ ಸೇರುವುದೇ ನಿಮ್ಮ ಚಿತ್ತ. ಹೌದು ದೇವ, ನೀವೇ ಸತ್ಯ, ನಿಮ್ಮ ವಾಕ್ಯವೇ ಸತ್ಯ. ಯೇಸು ಕ್ರಿಸ್ತನೇ ನಿಮ್ಮ ಪ್ರತಿರೂಪ, ಅಗೋಚರ ದೇವರ ಗೋಚರ ರೂಪ. ಹೌದು ತಂದೆ, ಆ ಯೇಸುವನ್ನು ವಿಶ್ವಾಸಿಸಲು ಆತನ ಮೂಲಕ ನಿಮ್ಮ ಸತ್ಸಂಬಂಧದಲ್ಲಿ ನಾವು ಜೀವಿಸುವಂತೆ ನಮ್ಮನ್ನು ಕರೆದಿದ್ದಕ್ಕಾಗಿ ಸ್ತೋತ್ರ ತಂದೆ. ಸುವಾರ್ತೆಯ ಮೂಲಕ ಯೇಸುವಿನ ಜೀವನ, ಜನನ, ಜೀವನ, ಸಾಧನೆ, ಮರಣ, ಪುನರುತ್ಥಾನ, ಯಾತನೆ, ಪುನರುತ್ಥಾನ, ಪುನರಾಗಮನ ಇವುಗಳ ಮೂಲಕ ನಮ್ಮನ್ನು ನಿಮ್ಮ ಪವಿತ್ರ ಗ್ರಂಥ ಸತ್ಯವೇದದ ಮೂಲಕ ಎಚ್ಚರಪಡಿಸಿ ನಿಮ್ಮ ಪವಿತ್ರ ಸತ್ಸಂಬಂಧಕ್ಕೆ, ನಿಮ್ಮ ರಾಜ್ಯಕ್ಕೆ, ಅಂತ್ಯವಿಲ್ಲದ ಶಾಶ್ವತ ರಾಜ್ಯಕ್ಕೆ ನಮ್ಮೆಲ್ಲರನ್ನು ಕರೆದು ಸೇರಿಸಿದ್ದಕ್ಕಾಗಿ ಸ್ತೋತ್ರ ತಂದೆ. ಇನ್ನೂ ಅನೇಕರು ನಿಮ್ಮ ಸುವಾರ್ತೆಯನ್ನು ಕೇಳಿ ಪ್ರಭುವಿನ ವಾಕ್ಯವನ್ನು ಸಾರುವಾಗ ತಂದೆ, ಯೇಸುವಿನ ಜೀವನ, ಜನನ, ಬೋಧನೆ, ಸಾಧನೆ, ಮರಣ, ಪುನರುತ್ಥಾನಗಳ ವಿಷಯ ಆ ಮಕ್ಕಳ ಹೃದಯಗಳಲ್ಲಿ ದೇವ ನಿಮ್ಮ ಜ್ಞಾನ ಪ್ರಭಾವವೆಂಬ ಪ್ರಕಾಶವನ್ನು ಅವರ ಹೃದಯಗಳಲ್ಲಿ ಬೆಳಗುವಂತೆ ಅನುಗ್ರಹಿಸಿರಿ. ಹೀಗೆ ಎಲ್ಲರೂ ನಿಮ್ಮ ನಿರ್ಮಲ ಜೀವಿತವನ್ನು, ಪರಿಶುದ್ಧಾತ್ಮನ ನೀಡುವ ಜೀವಿತವನ್ನು, ಪಾಪ ಮರಣಗಳಿಂದ ನಿಯಮದಿಂದ ಬಿಡುಗಡೆಯಾದ ಜೀವಿತವನ್ನು ಪವಿತ್ರ ಜೀವಿತವನ್ನು ಜೀವಿಸಲು ಅನುಗ್ರಹಿಸಿರಿ ತಂದೆ. ಈ ವಾಕ್ಯದಲ್ಲಿ ಪಾಲ್ಗೊಂಡಿರುವ ಎಲ್ಲ ಮಗ ಮಗಳನ್ನು ಅನುಗ್ರಹಿಸಿರಿ, ಜ್ಞಾಪಿಸಿಕೊಳ್ಳಿರಿ. ಅವರ ಜೀವಿತದ ಎಲ್ಲ ಭಾಗಗಳನ್ನು ರಕ್ಷಿಸಿರಿ, ಅವರ ಪಾಪಗಳನ್ನು ಕ್ಷಮಿಸಿರಿ, ಅವರನ್ನು ನಿಮ್ಮ ಪವಿತ್ರಾತ್ಮನಿಂದ ತುಂಬಿರಿ. ನಿಮ್ಮ ಆತ್ಮನಿಗೆ ವಿಧೇಯರಾಗಿ ನಡೆದುಕೊಳ್ಳುವಂತೆ ಜ್ಞಾನ ಪ್ರಕಾಶ ನೀಡಿರಿ ಮತ್ತು ನಿಮ್ಮ ಪ್ರಿಯ ಕುಮಾರ ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿರಿ, ನೀತಿವಂತರಾಗಿಸಿ ನಮ್ಮೆಲ್ಲರನ್ನು. ಹೀಗೆ ಮಾಡಿ ದುಷ್ಟನ ಎಲ್ಲ ನೊಗಗಳನ್ನು ಮುರಿದು ನಿಮ್ಮ ನಿರ್ಲಯ ಅನಂತ ರಾಜ್ಯಕ್ಕೆ ನಮ್ಮೆಲ್ಲರನ್ನು ಸೇರಿಸಿಕೊಳ್ಳಬೇಕೆಂದು ಬೇಗನೆ ಬರಲಿರುವ ತಂದೆ, ನಿಮ್ಮ ಪ್ರಿಯ ಕುಮಾರ, ನಮ್ಮ ರಕ್ಷಕ ಒಡೆಯ, ರಾಜಾದಿರಾಜ, ಪ್ರಭುಗಳ ಪ್ರಭುವಾದ ಆಮೇನ್ ಎಂಬಾತ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Jesus, thank you Father. ಬನ್ನಿರಿ ಪ್ರೇರೆ, ಸ್ವಲ್ಪ ಹೆಚ್ಚು ಪ್ರಾರ್ಥನೆ ಆಯಿತು, ಕ್ಷಮಿಸಿರಿ. ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವ ನೂತನ ಸ್ವರ. ಹೌದು ಪ್ರೇರೆ, ಸ್ವರ ಎಂದರೆ ದೇವರ ವಾಕ್ಯ. ಯೇಸುವೇ ದೇವರ ಸ್ವರ ಪ್ರೇರೆ. ಹೀಗೆ ನಾವು ನೂತನ ಸ್ವರ ಎನ್ನುವ ಅಂಶದೊಳಗೆ ಧ್ಯಾನಿಸುವಾಗ ಪ್ರಕಟಣೆ ಗ್ರಂಥ 3ನೇ ಅಧ್ಯಾಯ 20ನೇ ವಾಕ್ಯ ಪ್ರೇರೆ. Revelation chapter 3 verse 20 word. ಇಲ್ಲಿ ನೋಡುವುದಾದರೆ, ಇಗೋ ಬಾಗಿಲ ಬಳಿಯಲ್ಲಿ ನಿಂತು ತಟ್ಟುತ್ತಾ ಇದ್ದೇನೆ. ಅದು ಪ್ರೇರೆ, ಯೇಸು ಹೇಳುತ್ತಿದ್ದಾನೆ, ಇಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು. ಹೌದು ಪ್ರೇರೆ, ಕಳೆದ ಹಿಂದಿನ ವಾಕ್ಯ ಭಾಗದಲ್ಲಿ ನೋಡಿದೆವು, ಅದರ ಉಳಿದ ವಿಷಯವನ್ನು ಈ ವಾಕ್ಯ ಭಾಗದಲ್ಲಿ ನೋಡಿಕೊಳ್ಳೋಣ. ಹೌದು ಪ್ರೇರೆ, ಯೇಸು ನಮ್ಮ ಹೃದಯ ಎಂಬ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದಾನೆ ಪ್ರೇರೆ. ನಾವು ಆತನ ಸ್ವರವನ್ನು ಸುವಾರ್ತೆಯ ಮೂಲಕ ಅಥವಾ ಆತನ ನಂಬಿಗಸ್ತ ಸೇವಕರ ಮೂಲಕ ಇಂದಿಗೂ ನಮ್ಮ ಹೃದಯವೆಂಬ ಬಾಗಿಲಲ್ಲಿ ನಿಂತು ತಟ್ಟುತ್ತಾ ಇದ್ದಾನೆ ಪ್ರೇರೆ. ನಾವು ಆತನ ಸ್ವರವನ್ನು ವಾಕ್ಯದ ಮೂಲಕ ತಿಳಿದುಕೊಂಡು, ಪವಿತ್ರ ಗ್ರಂಥ ಓದುವುದರ ಮೂಲಕ ತಿಳಿದುಕೊಂಡು ನಾವು ನಮ್ಮ ಬಾಗಿಲನ್ನು ತೆರೆಯೋಣ ಪ್ರೇರೆ. ಹೃದಯವೆಂಬ ಬಾಗಿಲನ್ನು ಆತನನ್ನು ಒಳಗಡೆ ಸ್ವಾಗತಿಸೋಣ. ಆತನು ತನ್ನ ಪವಿತ್ರಾತ್ಮನ ಮೂಲಕ ನಮ್ಮ ಒಳಗಡೆ ಬಂದು ಆತ್ಮದ ಕಣ್ಣುಗಳನ್ನು ತೆರೆಯುತ್ತಾನೆ ಪ್ರೇರೆ. ಆತನನ್ನು ದರ್ಶಿಸುವಂತೆ, ಕಾಣುವಂತೆ ಆತ್ಮಲೋಕದಲ್ಲಿ. ಹೌದು ಪ್ರೇರೆ, ಹೀಗೆ ಆತನು ನಮ್ಮ ಸಂಗಡ ಊಟ ಮಾಡುತ್ತಾನೆ ಪ್ರೇರೆ. ದೇವಚಿತ್ತವನ್ನು ನಮಗೆ ತಿಳಿಸುತ್ತಾನೆ. ನಮ್ಮ ಜೀವಿತದ ಉದ್ದೇಶ, ನಮ್ಮ ಜನನದ ಉದ್ದೇಶ, ನಮ್ಮ ಗುರಿ ಗಮ್ಯ ತಿಳಿಸುತ್ತಾನೆ ಪ್ರೇರೆ. ಆ ಮಾರ್ಗದಲ್ಲಿ ನಡೆಯುವಂತೆ ಕೃಪೆ, ಶುಭ, ಸಮಾಧಾನ ಜೀವಿತವನ್ನು, ಶಕ್ತಿಯ ಜೀವಿತವನ್ನು, ಧೈರ್ಯದ ಜೀವಿತವನ್ನು ಅನುಗ್ರಹಿಸುತ್ತಾನೆ ಪ್ರೇರೆ. ಇಂಥ ಪ್ರಭುವಿಗೆ ಸ್ತೋತ್ರವಾಗಲಿ. ಹೀಗೆ ನೂತನ ಸ್ವರ ನೀವೆಲ್ಲ ಪ್ರಭು ಯೇಸು ಕ್ರಿಸ್ತನು ಬಾಗಿಲು ತಟ್ಟಿದ ಶಬ್ದವನ್ನು, ಆತನ ಸ್ವರವನ್ನು ಕೇಳಿ ಆತನು ನಿಮ್ಮ ಹೃದಯದೊಳಗೆ ಆಹ್ವಾನಿಸಿದ್ದೀರೆಂದು ನಂಬುತ್ತಿದ್ದೇನೆ ಪ್ರಿಯರೇ, ಹಾಗೂ ಆಹ್ವಾನಿಸಿರಿ. ಆದರೆ ಆತನ ಸ್ವರವನ್ನು ಇಲ್ಲಿಯವರೆಗೂ ಕೇಳದವರ ಪರಿಸ್ಥಿತಿ ಎಷ್ಟೋ ವಿಚಾರಕರವಾಗಿರುವುದು ಪ್ರಿಯರೇ. ಯೇಸು ಪ್ರಭು ನಮ್ಮೊಂದಿಗೆ ಊಟ ಮಾಡಬೇಕೆಂದು ಎಷ್ಟೋ ಇಷ್ಟಪಡುತ್ತಿದ್ದಾನೆ. ಈ ಪ್ರಿಯ ರಕ್ಷಕನೊಂದಿಗೆ ಊಟ ಮಾಡುವುದಕ್ಕೆ ಇಷ್ಟ ಜ್ಞಾನವುಳ್ಳವರ್ಯಾರು ಬೇಡ ಎನ್ನುವುದಿಲ್ಲ. ಹೌದು ಪ್ರಿಯರೇ, ಕೀರ್ತನೆಗಳ ಗ್ರಂಥ 14ನೇ ಅಧ್ಯಾಯ 1ರಲ್ಲಿ ಹೇಳಿದಂತೆ ಬುದ್ಧಿಹೀನರು ಮಾತ್ರವೇ ಆ ಕೆಲಸ ಮಾಡುತ್ತಾರೆ. ಅಂಥವರ ಅಂತಿಮ ಸ್ಥಿತಿ ಬಹುಘೋರವಾಗಿ ಇರುತ್ತದೆ. ರಕ್ಷಕನನ್ನು ಯಾರು ತೃಣೀಕರಿಸುತ್ತಾರೋ ಅಂಥವರನ್ನು ರಕ್ಷಕನು ತೃಣೀಕರಿಸುತ್ತಾನೆ ಎಂಬುದರಲ್ಲಿ ಎಂತಹ ಸಂದೇಹವೂ ಇಲ್ಲ. ಹೌದು, ಕಡೆಯಲ್ಲಿ ಅವರು ಕತ್ತಲೆಯ ಸ್ಥಳಗಳಿಗೆ, ಅಗಾಧ ಕೂಪದೊಳಗೆ, ನರಕದೊಳಗೆ ಇಳಿದು ಹೋಗುತ್ತಾರೆ. ಅದು ಎಷ್ಟೋ ಭಯಂಕರವಾದುದು ಅಂತ ನರಕದೊಳಗೆ, ಭಯಂಕರತ್ವದೊಳಗೆ ಯಾವ ಆತ್ಮವೂ ಹೋಗದಂತೆ ನಮ್ಮ ಜೀವಿತದಲ್ಲಿ ದೇವರ ಆತ್ಮನಿಗೆ ಸಹಕರಿಸಿ ಕಾರ್ಯ ಮಾಡೋಣ ಪ್ರೇರೆ. ದೇವರ ಚಿತ್ತದಂತೆ ಜೀವಿಸಲು, ಅನೇಕ ಆತ್ಮ ರಕ್ಷಿಸಲು ಆ ಕೃಪೆಯನ್ನು ಪ್ರಭುವಿಂದ ಕೇಳಿಕೊಳ್ಳೋಣ. ನಾವು ಕೂಡ ಪರಿಶುದ್ಧತೆಯಲ್ಲಿ, ನೀತಿಯಲ್ಲಿ, ಕೃಪೆಯಲ್ಲಿ ನಿಂತುಕೊಳ್ಳೋಣ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡುತ್ತಾನೆ. ಹೀಗೆ ಮೊದಲನೇದಾಗಿ ದೀಕ್ಷಾ ಸ್ನಾನ ಮಾಡಿಸುವ ಯೋಹಾನನ ಸ್ವರ ಅರಣ್ಯವನ್ನೆಲ್ಲ ಕದಲಿಸಿತು ಯೇಸುವಿನ ಜನನಕ್ಕಿಂತ ಮೊದಲು. ಹೌದು ಪ್ರೇರೆ, ಪ್ರಭುವಿನ ಮಾರ್ಗವನ್ನು ಸಿದ್ಧಪಡಿಸಿರಿ, ಆತನ ದಾರಿಯನ್ನು ಸರಾಗ ಮಾಡಿರಿ ಎಂದು ಕೂಗಿ ಸ್ವರವೆತ್ತಿ ಹೇಳಿದನು ಯೋಹಾನನು, ಸ್ನಾನಿಕ ಯೋಹಾನ. ಮತ್ತಾಯ ಸುವಾರ್ತೆ 3ನೇ ಅಧ್ಯಾಯ 3ನೇ ವಾಕ್ಯದಲ್ಲಿ ಆ ಸ್ವರವನ್ನು ಕೇಳಿದವರೆಲ್ಲ ರಕ್ಷಿಸಲ್ಪಟ್ಟರು. Matthew Gospel chapter 3 verse 3. ಹೌದು ಪ್ರೇರೆ. ಮತ್ತು ಯೋಹಾನನು ಸೆರೆಯಲ್ಲಿ ಹಾಕಲ್ಪಟ್ಟ ನಂತರ ಮಾನಸಾಂತರ ಹೊಂದಿ ಸುವಾರ್ತೆ ನಂಬಿರೆಂದು ಶಕ್ತಿವಂತನಾದ ಯೇಸು ಪ್ರಭುವಿನ ಸ್ವರ ಕೇಳಿ ಬಂದಿತ್ತು. ನೆಕ್ಸ್ಟ್, ಹೌದು, ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯ 15ನೇ ವಾಕ್ಯ. ಈ ದಿನಗಳಲ್ಲಿ ಅದೇ ಮಾತುಗಳನ್ನು ಬೋಧಿಸುತ್ತಿರುವ ಆತನ ಸೇವಕರಿಂದ, ಆತನ ವಿಶ್ವಾಸಿಗಳಿಂದ, ಆತನ ಪರಿಚಾರಕರಿಂದ ಆ ಪ್ರಭುವಿನ ಯೇಸುವಿನ ಸ್ವರ ಕೇಳಿಬರುತ್ತಿದೆ ಪ್ರೇರೆ. ನಿಜವಾದ ವಿಶ್ವಾಸ, ಯೇಸುವಿನಲ್ಲಿ ಪ್ರೀತಿ ಇಟ್ಟ, ಸಮರ್ಪಿಸಿಕೊಂಡ ಆ ಮಕ್ಕಳ ಮೂಲಕ ಅದೇ ಪ್ರಭುವಿನ ಸ್ವರ ಕೇಳಿಬರುತ್ತಿದೆ. ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟ ಮಕ್ಕಳಿಂದ ಅದೇ ಧ್ವನಿ ಕೇಳಿಬರುತ್ತಿದೆ, ಪ್ರತಿಧ್ವನಿಸುತ್ತಿದೆ. ಇದಕ್ಕೆ ಮೊದಲಿಗಿಂತ ಎಷ್ಟೋ ಸಮಯ ಕಳೆಯುತ್ತೆ ಪ್ರೇರೆ. ಆದರೆ ಈಗ ಸಮಯ ಎಷ್ಟೋ ಸಂಕುಚಿತವಾಗಿ ಇದೆ, ಸ್ವಲ್ಪ ಇದೆ. ಆದ್ದರಿಂದ ಇವಾಗ ಪ್ರತಿಯೊಬ್ಬರೂ ಸುವಾರ್ತೆಯನ್ನು ನಂಬಿ ಮಾನಸಾಂತರ ಹೊಂದಬೇಕೆಂದು ಎಲ್ಲರನ್ನು ಬೇಡಿಕೊಳ್ಳುತ್ತಾ ನೀನು ನಾನು ಸ್ವರವೆತ್ತಿ ಹೇಳಬೇಕಾದಂಥ ಅವಸರತೆ ಎಷ್ಟೋ ಇದೆ. ಪ್ರಭುವಾದ ಯೇಸು ಕ್ರಿಸ್ತ ಪ್ರಭು ನಮ್ಮನ್ನು ನೂತನ ಸೃಷ್ಟಿಯಾಗಿ ಮಾಡಿದ್ದಾನೆಂದು ನಾವು ವಿಶ್ವಾಸಿಸಬೇಕು ಪ್ರೇರೆ. ಆ ವಿಶ್ವಾಸದ ಸೂಚನೆಯಾಗಿ ಆತನು ನಮಗೆ ನೂತನ ಸ್ವರವನ್ನು ನೀಡಿದ್ದಾನೆ. ಆದ್ದರಿಂದ ಆ ಸ್ವರವನ್ನು ಆತನಿಗೋಸ್ಕರ ಉಪಯೋಗಿಸ್ತಿರುವೆಯೋ ಇಲ್ಲವೇ ಬೇರೆಯವರಿಗೋಸ್ಕರ ಉಪಯೋಗಿಸ್ತಿರುವೆಯೋ? ಹೌದು ಪ್ರಿಯರೇ, ಯೋಚಿಸಬೇಕು. ಹೌದು, ನಿಮ್ಮೊಳಗೆ ಕೆಲವರಿಗೆ ಪ್ರಭು ಯೇಸು ಮಧುರವಾದ ಸ್ವರವನ್ನು ನೀಡಿದ್ದಾನೆ. ಆದರೆ ಆತನ ಮಹಿಮೆಗೋಸ್ಕರ ಆಡುತ್ತಿರುವೆಯಾ, ಮಾತನಾಡುತ್ತಿರುವೆಯಾ? ಪ್ರತಿ ಸ್ಥಳ, ಪ್ರತಿ ಕಡೆ. ಹೌದು, ಆತನ ನಾಮವನ್ನು ಹೆಚ್ಚಿಸಬೇಕಾಗಿದೆ ಪ್ರಿಯರೇ. ಹೌದು, ಅಂಥ ಕೃಪೆ, ಅಂಥ ನೂತನ ಸ್ವರ ಪ್ರಭು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಕೃಪೆಯು ಘನತೆಯು ಅನುಗ್ರಹಿಸುವ ಪ್ರಭು ನಿಮ್ಮೆಲ್ಲರಿಗೊಂದಿರಲಿ ಮತ್ತು ನಿಮಗೆ ಯಾವ ಅಪಾಯ ಬಾರದಂತೆ ಆತನ ಸ್ವರ, ದೇವರ ಸ್ವರವಾದ ಯೇಸು ಕ್ರಿಸ್ತನು ಪರಿಶುದ್ಧಾತ್ಮ ಮೂಲಕ ವಾಕ್ಯವಾಗಿ ನಿಮ್ಮೊಂದಿಗೆ ಅನುದಿನ ಮಾತನಾಡಿ ಎಚ್ಚರಪಡಿಸಲು, ಜಾಗೃತಿಗೊಳಿಸಲು ಆತನ ಬರೋಣಕ್ಕೆ ಸಿದ್ಧವಾಗುವಂತೆ. ಆಮೇನ್, ಆಮೇನ್. ಬನ್ನಿರಿ ಪ್ರಿಯ ದೇವರ ಮಕ್ಕಳೇ, ವಿಶ್ವಾಸಿಗಳೇ, ಯೇಸುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೂತನ ಸ್ವರ ಎಂಬ ಅಂಶವನ್ನು ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ಪರಲೋಕದ ಪಿತನೆ, ರಾಜಾದಿರಾಜನೇ, ಜೀವ ಸ್ವರೂಪನೇ, ಅಮರತ್ವದಲ್ಲಿ ಬೆಳಕಿನಲ್ಲಿ, ಅಗಮ್ಯ ಬೆಳಕಿನಲ್ಲಿ ವಾಸ ಮಾಡುವ ಅಮರ ಉಳ್ಳ ದೇವರೇ, ನಮ್ಮ ಪ್ರಿಯವಾದ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಅಪ್ಪ, ಎಷ್ಟೋ ಸಾರಿ ಮಾರ್ತಳಂತೆ ಪ್ರವರ್ತಿಸಿ ಉತ್ತಮವಾದದ್ದನ್ನು ಕಳೆದುಕೊಂಡಿದ್ದೇವೆ. ನಿನ್ನ ಮಧುರವಾದ ಸ್ವರವನ್ನು ಕೇಳಿಲ್ಲ. ಹೀಗೆ ಕೇಳದೆ ಇರುವುದಕ್ಕಾಗಿ ನನ್ನನ್ನು ಕ್ಷಮಿಸು. ಇನ್ನು ಮೇಲೆ ಕೇಳಿ ನಿಮ್ಮ ಮಧುರವಾದ ಸ್ವರದ ಪ್ರಕಾರ ಪ್ರವರ್ತಿಸಿ ನಿಮಗೆ ಪ್ರಿಯವಾದ ಮಗನು ಮಗಳು ಆಗುವಂತೆ ನಮ್ಮೆಲ್ಲರನ್ನು ನಮ್ಮ ಜೀವಿತದ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಅದರ ಮಾರ್ಗದಲ್ಲಿ ನಡೆಸು ಯೇಸುವೆ, ಶಿಲುಬೆಯ ಮಾರ್ಗದಲ್ಲಿ. ಹೀಗೆ ಪ್ರಭುವೇ ಯೇಸುವೆ, ಇನ್ನು ಮೇಲೆ ನಿನ್ನ ಸನ್ನಿಧಿಯೊಳಗೆ ಹೆಚ್ಚು ಸಮಯ ಕಳೆಯುವಂತೆ, ನಿನ್ನ ಸ್ವರವನ್ನು ಕೇಳುವುದಕ್ಕೆ ತೀರ್ಮಾನಿಸಿಕೊಳ್ಳುವಂತೆ ಅನುಗ್ರಹಿಸಿರಿ. ನಿನ್ನ ಮಹಿಮೆಗಾಗಿ ನನ್ನ ಸ್ವರವನ್ನು, ನನ್ನ ಹೃದಯ ಬಡಿತವನ್ನು ಉಪಯೋಗಿಸುವುದಕ್ಕೆ ಸಹಾಯ ಮಾಡು ತಂದೆ. ಯೇಸು ಕ್ರಿಸ್ತನ ಸರ್ವಾಧಿಕಾರವುಳ್ಳ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇನೆ ಸರ್ವಶಕ್ತ ಸ್ವರ್ಗದ ತಂದೆಯಾದ ದೇವರೇ. ಆಮೇನ್, ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost. ಹೌದು ಪ್ರಿಯರೇ, ನೂತನ ಸ್ವರ ಎಂಬ ಈ ಕೃಪೆಯ ಘನತೆಯ ವಾಕ್ಯ ನಿಮ್ಮನ್ನು ಅನುಗ್ರಹಿಸಲು ಪ್ರಿಯರೇ. ಎಲ್ಲ ಅಪಾಯಗಳಿಂದ ಪ್ರಭುವಿನ ಸ್ವರ ನಿಮ್ಮನ್ನು ಕಾಪಾಡಲಿ. ಅನೇಕರನ್ನು ಅಪಾಯಗಳಿಂದ ಪ್ರಭುವಿನ ಸ್ವರ, ಆತ್ಮ ವಾಕ್ಯ ನಿಮ್ಮನ್ನು, ನಿಮ್ಮ ಮೂಲಕ ಅನೇಕರನ್ನು ಕಾಪಾಡಲಿ. ನರಕದಿಂದ, ವಿಶೇಷವಾಗಿ ಸೈತಾನನ ತಂತ್ರಗಳಿಂದ, ಯೇಸು ಕ್ರಿಸ್ತ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯರೇ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವರ ಚಿತ್ತವಾದರೆ ಭೇಟಿಯಾಗೋಣ. ಅಲ್ಲಿವರೆಗೆ ಲೋಕದ ಬೆಳಕಾದ ಯೇಸು ಕ್ರಿಸ್ತನ ಬೆಳಕು, ಪ್ರಭುವಿನ ಶಾಂತಿ, ಕೃಪೆ, ಶುಭ ನಿಮ್ಮೊಂದಿಗೂ ನಿಮ್ಮ ಕುಟುಂಬದೊಂದಿಗೂ, ವಿಶ್ವಾಸ ಜೀವಿತದೊಂದಿಗೂ, ಪರಿಶುದ್ಧ ಜೀವಿತದೊಂದಿಗೂ, ಸಭೆ ಸಹವಾಸದೊಂದಿಗೂ, ಸಮಾಜದೊಂದಿಗೂ, ಕೈ ಕೆಲಸಗಳಲ್ಲಿ ನೆಲೆಗೊಂಡಿರಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ಅಂಧಕಾರ ಕ್ರಿಯೆ ಲಯ. ಆಮೇನ್. Hallelujah, hallelujah, hallelujah. Thank you Jesus.